ನಿಮಗೂ ಈ ಥರ ಬರ್ತ್ಡೇ ಬ್ಯಾನರ್ ಫೋಟೋ ಎಡಿಟ್ ಮಾಡ್ಬೇಕಾ? ಬರ್ರಿ, ನಾನು ನಿಮ್ಗೆ ಹೇಳ್ಕೊಡ್ತೀನಿ ಫೋಟೋ ಬ್ಯಾನರ್ ಎಡಿಟ್ ಹೆಂಗೆ ಮಾಡೋದು ಅಂತ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಮೇಲೆ ಇಡ್ರಿ. ನಾ ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ಟಕ್ ಅಂತ ನೋಟಿಫಿಕೇಶನ್ ಬರ್ತೈತಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಫಸ್ಟಿಗೆ ಪಿಕ್ಸಾರ್ಟ್ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕು ರೀ. ನಿಮ್ಮ ಕಡೆ ಆ್ಯಪ್ ಡೌನ್ಲೋಡ್ ಇದ್ದಿತ್ತಲ್ಲ ಅಂದ್ರೆ ನಾನು ಟೆಲಿಗ್ರಾಮ್ದಾಗ ಲಿಂಕ್ ಕೊಟ್ಟಿರ್ತೀನಿ, ಪ್ರೋ ವರ್ಜನ್ದ ಡೌನ್ಲೋಡ್ ಮಾಡ್ಕೋಬೋದು. ನಾ ಆ್ಯಪ್ ಓಪನ್ ಮಾಡ್ಕೋತೀನಿ ರೀ. ಆ್ಯಪ್ ಓಪನ್ ಮಾಡ್ಕೊಂಡ್ಮ್ಯಾಗ ಹಿಂಗೆ ಬರ್ತೈತೆ ರೀ. ಇಲ್ಲಿ ಮ್ಯಾಗ ಎಡಿಟ್ ಫೋಟೋ ಐತಿ ನೋಡಿರಿ, ಇದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡೋಣ ನೀವು ಫೋಟೋಸ್ಗಳು ಬರ್ತಾವೆ ರೀ. ನೀವು ಫೋಟೋಸ್ಗೊಂದು ಬ್ಯಾಕ್ಗ್ರೌಂಡ್, ನಾ ಒಂದು ಇದು ಬ್ಯಾಕ್ಗ್ರೌಂಡ್ ತೊಗೊಲತ್ತೀನಿ. ನಿಮಗೂ ಇದು ಬ್ಯಾಕ್ಗ್ರೌಂಡ್ ಇದೇ ಬೇಕಾಗಿದ್ದರೆ ನಾ ಟೆಲಿಗ್ರಾಮ್ದಾಗ ಇದ್ರದ್ದು ಫೋಟೋ ಹಾಕಿರ್ತೀನಿ, ಅಲ್ಲಿದ್ದು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ನಾ ಫಸ್ಟಿಗೆ ಎರಡು ಫೋಟೋ ಮ್ಯಾಗ ಕ್ಲಿಕ್ ಮಾಡ್ತೀನಿ. ನಾ ಇದೊಂದು ಫೋಟೋ ಮತ್ತು ಇದೊಂದು ಫೋಟೋ ಹಾಕ್ತಾಯಿದ್ದೀನಿ ಪುನೀತ್ ಅನ್ನೋರ್ದು. ಇದು ತೊಗೊಂಡು ಇದ್ರದ್ದು BG remove, background remove ಮಾಡ್ತಾಯಿದ್ದೀನಿ. ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೊಂಡು ಈ ಥರ ಇಲ್ಲಿ ಇಡಬೇಕು. ಈ ಥರ ಇಲ್ಲಿ ಇಟ್ಕೊಂಡೇನ ಇದಕ್ಕೊಂದು ಶ್ಯಾಡೋ ಅಂದರೆ ನೆರಳು ರೀ, ಶ್ಯಾಡೋ ಇಟ್ಕೊಂಡೇನ ಇದನ್ನು ಜೂಮ್ ಮಾಡ್ಕೊಂಡು ಇದ್ರದ್ದು BG remove ಮಾಡ್ಕೊಂಡು ಇದ್ರದ್ದು BG remove ಮಾಡ್ಕೊಂಡು ಇದು ಹಿಂದಿನ ಸೈಡ್ನ ಹಿಂಗೆ ಇಡ್ತೀನಿ ರೀ. ಇದು ಒಂದು ಸ್ವಲ್ಪ ಇತ್ತೊತ್ತು ಅಡ್ಜಸ್ಟ್ ಮಾಡ್ಕೋದ್ರಿ ನಿಮ್ಗೆ ಎಲ್ಲಿ ಬೇಕಲ್ಲಿ. ಇದು ಇಷ್ಟು ತೊಗೊಂಡು ಇಷ್ಟಿಟ್ಟು ಇದಕ್ಕೆ ಒಂದು ಸ್ವಲ್ಪ ಎರೇಜರ್ ಮಾಡ್ತೀನಿ ರೀ. ಇದು ಬ್ಲರ್ ಮಾಡ್ಕೊಳ್ಳೋದು ರೀ. ಇದು ಒಂದು ಸ್ವಲ್ಪ ಇದು ದೊಡ್ಡದು ಸಣ್ಣದು ಮಾಡ್ಕೋಬೋದು ನೀವು. ನನಗೆ ಇಷ್ಟು ಸಾಕು. ನಾ ಇಲ್ಲಿ ಇದು ರಿಮೂವ್ ಮಾಡತ್ತೀನಿ. ಈ ಥರ ರಿಮೂವ್ ಮಾಡ್ಕೊಂಡ್ಯಾರನ ಮ್ಯಾಗ ಓಕೆ ಮ್ಯಾಗ ಕ್ಲಿಕ್ ಮಾಡಿ ಇವೆರಡಕ್ಕೂ ಲಾಕ್ ಹಾಕಿದ್ನ ರೀ. ಮತ್ತೆ ಎಲ್ಲಿ ಕೈ ಹತ್ತಿ ಅಳಗಾಡ್ತಂದ್ರೆ ಎಲ್ಲ ಮಿಸ್ ಆಗ್ತೈತೆ ರೀ. ಮತ್ತೊಂದು ಫೋಟೋ ತೊಗೊಲತ್ತೀನಿ ರೀ ನಾನು ನಿಮಗೆ. ಫೋಟೋ ಮ್ಯಾಗ ಕ್ಲಿಕ್ ಮಾಡ್ಕೊರಿ, ಫೋಟೋ ತೊಗೋರಿ. ಇದು ಆ್ಯಡ್ ಮಾಡ್ಕೋಬೇಕು ರೀ. ಇದ್ರದ್ದು ಲಿಂಕ್ ನಾನು ನಿಮಗೆ ಫೋಟೋ ಟೆಲಿಗ್ರಾಮ್ ಲಿಂಕ್ ಒಳಗೆ ಹಾಕಿರ್ತೀನಿ. ಡಿಸ್ಕ್ರಿಪ್ಷನ್ದಾಗ ತೊಗೊಂಡು ನೀವು ಇದು ಬ್ಯಾಕ್ಗ್ರೌಂಡು ಡೌನ್ಲೋಡ್ ಮಾಡ್ಕೋಬೋದು. ನಾನು ಕ್ರಾಪ್ ಮಾಡ್ಕೋತೀನಿ ನೋಡಿರಿ ಈಗ ನನಗೆಷ್ಟು ಬೇಕು. ಇದನ್ನು ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೊಂಡ್ರಿ ನಾವು. ಬ್ಯಾಕ್ಗ್ರೌಂಡ್ ರಿಮೂವ್ ಆದ್ಮೇಲೆ ಹಿಂಗೆ ಬರ್ತೈತಿ. ಇದನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ನಾ ಇಲ್ಲಿ ಅಡ್ಜಸ್ಟ್ ಮಾಡ್ಕೋತೀನಿ ಈಗ.
ಅಪ್ಪ ಅನ್ನೋರು ಬರ್ಡೇ ಇಲ್ಲ, ಆದರೂ ಬರ್ಡೇ ವಿಡಿಯೋ ಹೆಂಗೆ ಎಡಿಟ್ ಮಾಡೋದು ಅಂತ ಹೇಳ್ಕೊಡತ್ತೀನಿ. ಅದರ ಸಂಬಂಧ ಅವ್ರದ್ದು ತೊಗೊಂಡಿನ ಫೋಟೋ. ಮತ್ತು ನಾ ಫೋಟೋಗಳು ಆ್ಯಡ್ ಮಾಡ್ಕೋತೀನಿ ಇದ್ರೊಳಗೆ ಹಾಕಾಕ. ಈ ಫಸ್ಟಿಗೆ ಇದೊಂದು ಫೋಟೋ ಹಾಕೋತೀನಿ, ಇದೊಂದು ಹಾಕೋತೀನಿ, ಇದೊಂದು ಹಾಕೋತೀನಿ, ಇದೊಂದು ಹಾಕೋತೀನಿ. ನಿಮ್ಮ 4 ಫೋಟೋ ಹಾಕೋರಿ. ಫಸ್ಟಿಗೆ ಫೋಟೋ ಬಂದು ಇಲ್ಲಿ ನಾ ಇದು ಆ್ಯಡ್ ಮಾಡ್ತೀನಿ. ಇದ್ರ ಈ ಸ್ಕ್ವೇರ್ದಾಗ ಇವು ಎರಡು ಟಚ್ ಹಿಡಿದು ಅಡ್ಜಸ್ಟ್ ಮಾಡ್ಕೋರಿ. ನಾ ಇದು ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲಿ ಇದರ ಮ್ಯಾಗ ಎರೇಸರ್ ಮ್ಯಾಗ ಕ್ಲಿಕ್ ಮಾಡಿ ಇದು ಎರೇಸರ್ ಮಾಡ್ಕೋರಿ. ಇಲ್ಲಿ ಕರೆಕ್ಟಾಗಿ ಎರೇಸರ್ ಮಾಡ್ಕೋಬೇಕು. ಮತ್ತು ಪೆನ್ಸಿಲ್ ಮ್ಯಾಗ ಕ್ಲಿಕ್ ಮಾಡಿ ಕರೆಕ್ಟಾಗಿ ಎರೇಸ್ ಮಾಡ್ಕೊಳತ್ತೀನಿ ರೀ. ನಾನು ಅಡ್ಜಸ್ಟ್ ಮಾಡ್ಕೋತೀನಿ ನೋಡಿರಿ. ಅಡ್ಜಸ್ಟ್ ಮಾಡ್ಕೊಂಡು ಸ್ವಲ್ಪ ಹೊರಗೆ ಬಂದೈತಿ, ಇದನ್ನು ಸ್ವಲ್ಪ ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡ್ಕೊಂಡು ಇಟ್ಟು ಅಡ್ಜಸ್ಟ್ ಮಾಡ್ಕೊಂಡ್ಮ್ಯಾಗ ಹಿಂಗೆ ಕಾಣಿಸ್ತೈತೆ ರೀ. ಓಕೆ ಮ್ಯಾಗ ಕ್ಲಿಕ್ ಮಾಡಿರಿ.
ಎಲ್ಲ ಫೋಟೋಸ್ ಕೂಡ ಇದೇ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ನಾ ಸ್ಪೀಡ್ ಒಳಗೆ ಮಾಡಿ ತೋರಿಸಿ ನಾನು ನಿಮಗೆ ಎಲ್ಲ ಫೋಟೋಗಳು ಅಡ್ಜಸ್ಟ್ ಮಾಡ್ಕೊಳತ್ತೀನಿ. ನೀವು ಕೂಡ ಎಲ್ಲ ಫೋಟೋಗಳು ಅಡ್ಜಸ್ಟ್ ಮಾಡ್ಕೊರಿ. ಎಲ್ಲ ತೋರಿಸ್ಕೋತ ಕೂತ್ರ ಲಾಂಗ್ ಆತೈತಿ ವಿಡಿಯೋ, ಹಂಗಂತೇಳಿ ಸ್ಪೀಡ್ ಮಾಡಿ ತೋರ್ಸತ್ತೀನಿ ನಾನು ನಿಮಗೆ.
ಇಲ್ಲಿಗೆ ಫೋಟೋ ಎಡಿಟ್ ಆಯ್ತು ರೀ. ಇಲ್ಲಿ ಮ್ಯಾಗ ಡೌನ್ಲೋಡ್ ಮ್ಯಾಗ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ಮ್ಯಾಗ ಇಲ್ಲಿ ಸೇವ್ ಆತದ್ರಿ ಆಟೋಮೆಟಿಕ್. ಇಲ್ಲಿ ಕ್ಲೋಸ್ ಮ್ಯಾಗ ಕ್ಲಿಕ್ ಮಾಡ್ಕೊರಿ. ನಿಮ್ಮ ಫೋಟೋ ಗ್ಯಾಲರಿಯಾಗ ಆಟೋಮೆಟಿಕ್ ಬಂದಿರ್ತೈತಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿರಿ.